ನಮಸ್ಕಾರ. ಆ, ಇವತ್ತು ನಾವು ಮಣ್ಣು ಬಗ್ಗೆ ಹೇಳ್ಬೇಕು ಅಂದರೆ, ಇವತ್ತು ಮಣ್ಣು ಆರೋಗ್ಯ ತುಂಬ ಹದಗೆಟ್ಟಿದೆ. ಇತ್ತೀಚೆಗೆ ನಮ್ಮ ರೈತ ಬಾಂಧವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಸಮತೋಲ ಪೋಷಕಾಂಶನ ಹಾಕ್ತಾಯಿಲ್ಲ. ಅಂದರೆ ಸಾವಯವ ಗೊಬ್ಬರ, ಜೈವಿಕ ಗೊಬ್ಬರ ಮತ್ತು ಮಣ್ಣು ಪರೀಕ್ಷೆ ಆಧಾರದ ಮೇಲೆ ರಸಗೊಬ್ಬರಗಳನ್ನ ಹಾಕ್ತಾಯಿಲ್ಲ. ಅದರಿಂದ ಮಣ್ಣಲ್ಲಿ ಫಲವತ್ತತೆ ಕಮ್ಮಿ ಆಗಿದೆ, ಮಣ್ಣಲ್ಲಿ ಉತ್ಪಾದನೆಯೂ ಸಹ ಕಡಿಮೆ ಆಗಿದೆ ಮತ್ತು ಮಣ್ಣು ಆರೋಗ್ಯ ತುಂಬ ಕೆಟ್ಟೋಗಿದೆ. ಆದ್ದರಿಂದ ನಮಗೆ ಇಳುವರಿ ತುಂಬ ಕಡಿಮೆ ಆಗ್ತಾಯಿದೆ. ಈ ಆದ್ದರಿಂದ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಹೇಳಿದ್ರೆ, ಇವತ್ತು ಮಣ್ಣು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಹೇಳಬೇಕು ಅಂದರೆ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಸೆವೆನ್ ಪರ್ಸೆಂಟು ಕೆಂಪು ಮರಳು ಮಿಶ್ರಿತ ಮಣ್ಣಿದೆ. ಅದು ನೆಕ್ಸ್ಟ್ ಬಂದರೆ ಕಪ್ಪು ಮಣ್ಣು, ಸ್ವಲ್ಪ ಕೆರೆ ಬಯಲುಗಳಲ್ಲಿ ಕಪ್ಪು ಮಣ್ಣಿದೆ. ಈ ಕೆಂಪು ಮಣ್ಣು ಅಂದರೆ ಆಲ್ಮೋಸ್ಟು ನಮ್ಮ ಆ, ಪೋಷಕಾಂಶ ತುಂಬ ಕಡಿಮೆ ಇರುತ್ತೆ ಇದರಲ್ಲಿ. ಆದರೆ ನಮ್ಮ ತೋಟಗಾರಿಕೆ ಬೆಳೆ ಬೆಳೆಯೋಕ್ಕೆ ಸೂಕ್ತವಾದಂಥ ಮಣ್ಣು ಈ ನಮ್ಮ ಕೆಂಪು ಮಣ್ಣು. ಒಂದು ನೀರಿನ ಸಮಸ್ಯೆ, ಒಂದು ಪೋಷಕಾಂಶದ ಕೊರತೆಯಿಂದಾಗಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಆ, ಅದು ಯಾವ- ಯಾವುದೇ ತೋಟಗಾರಿಕೆ ಬೆಳೆ ಇರ್ಬೋದು, ಅಲ್ಲಿ ಇಳುವರಿ ತುಂಬ ಕಡಿಮೆ ಬರ್ತಾ ಇದೆ. ಆದ್ದರಿಂದ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಹಿರೇಹಳ್ಳಿಯಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಆರಂಭವಾದಂಥ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನಾವು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಒಂದು ಆ, ಮಣ್ಣು ಆರೋಗ್ಯ ಕೇಂದ್ರವನ್ನು ಇಲ್ಲಿ ಆರಂಭಿಸಿದ್ವಿ. ಅಲ್ಲಿ ಆ ಮಣ್ಣು ಆರೋಗ್ಯ ಕೇಂದ್ರದಲ್ಲಿ ಮಣ್ಣು, ಎಲೆ, ನೀರು ಪರೀಕ್ಷೆ ಮಾಡಿ, ಮಣ್ಣು ಆರೋಗ್ಯದ ಮೇಲೆ ರೈತರು ಮಣ್ಣು ಪರೀಕ್ಷೆ ಮಾಡಿ ಮಣ್ಣು ಫಲವತ್ತತೆ ಯಾವ ಥರ ಮಾಡ್ಕೋಬೋದು ಅನ್ನೋ ಸೌಲಭ್ಯನ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಕೇಂದ್ರದಲ್ಲಿ ಆರಂಭಿಸಿದ್ದೀವಿ.